ಏ ಗೋಪಕ ರಾವ್ ಆ ಒಂದು ವಿಧಿಪಟ್ಟಣಕ್ಕೆ ಸ್ಫಂದಿಸಲಿಕ್ಕೆ ಜಿಲ್ಲಾ ಚಿತ್ರದಿಂದ ಜಿಲ್ಲಾಧಿಕಾರಿಯಾಗಿ ಆ ಏ ಅಣ್ಣ ಇದು ಅಧಿಕಾರಿಗಳು ತಹಶೀಲ್ದಾರ್ ರವರು ನಾವೆಲ್ಲ ಇವತ್ತು ಬಂದಿದ್ದೇವೆ ಇವತ್ತು ಎಲ್ಲ ರೈತ ಪಾತರ ಗೆದ ಟೀಚರ್ ಹಾಗೂ ವಿಚಾರಕರು ಅವರು ಬೇಡಿಕೊಂಡಿದ್ದಾರೆ ಮೊದಲನೆಯದು ನವೆಂಬರ್ ಫಸ್ಟ್ ಒಳಗಡೆ ಕಬ್ಬು ಬೆಳೆದು ಕ್ರಶ್ ಅಂತ ಸರ್ಕಾರದ ಏನು ಆದೇಶ ಇದೆ ಅದನ್ನು ಪಾಲನೆ ಮಾಡಬೇಕಂತ ಹೇಳಿ ಅವರು ಭೇಟಿಕೊಂಡಿದ್ದಾರೆ ಎರಡನೇದು ರೆಮ್ಯುನರೇಟಿವ್ ಪ್ರೈಸ್ ಏನು ಕಬ್ಬು ಬೆಳೆಗೆ ನಾವು ಬೆಲೆ ದರ ನಿಗದಿ ಮಾಡಲಾಗಿದೆ ಸರ್ಕಾರದಿಂದ ಕೇಂದ್ರ ಸರ್ಕಾರದಿಂದ ಅದು ನಮಗೆ ಸಾಕಾಗಲ್ಲ ನಮಗೆ ಇನ್ಪುಟ್ ಕಾಸ್ಟ್ ಜಾಸ್ತಿ ಆಗಿದೆ ಈ ರೇಟ್ ಏನಿದೆ ಎಫ್ ಆರ್ ಪಿ ಇದನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿ ಅವರು ಮೂರನೇದು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ದರ ಏನಿದೆ ಅದನ್ನು ರೈತರ ಮೇಲೆ ಆ ಭಾರವನ್ನು ಹಾಕಬಾರದು ಅಂತ ಹೇಳಿ ನಾಲ್ಕನೇದು ಅತಿ ಮುಖ್ಯವಾಗಿ ಎಲ್ಲ ರೈತ ಮುಖಂಡರದು ಬೇಡಿಕೆ ಏನಿತ್ತಂದರೆ ಬರೋ ವಾರದ ಒಳಗಡೆ ಎಲ್ಲ ಕಾರ್ಖಾನೆಗಳ ಎಂ ಡಿಗಳ ಜೊತೆ ಸಭೆ ಮಾಡಿ ಅಲ್ಲೇ ಎಲ್ಲ ಈ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಒಂದು ಪರಿಹಾರವನ್ನು ಆ ದಿವಸ ಕೊಡಬೇಕಂತ ಹೇಳಿ ಅವರು ಬಿಡ್ತಿದ್ದು ಈ ನಿಟ್ಟಿನಲ್ಲಿ ಎಲ್ಲ ಬೇಡಿಕೆಗಳನ್ನು ನಾವಿವತ್ತು ಸ್ವೀಕಾರ ಮಾಡಿದ್ದೀವಿ ಬರೋ ವಾರದಲ್ಲೇ ಈಗ ಒಂದು ನಾಲ್ಕು ದಿವಸ ಎಲ್ಲಾ ಕಾರ್ಖಾನೆಗಳ ಎಂಟಿಗಳ ಜೊತೆ ನಾವು ಒಂದು ಸಭೆಯನ್ನು ಆಯೋಜನೆ ಮಾಡಿಕೊಡ್ತೀವಿ ಅಂತ ನಾವು ಎಲ್ಲ ರೈತ ಬಾಂಧವರಿಗೆ ಭರವಸೆಯನ್ನು ನೀಡಿದ್ದೀವಿ ಎಫ್ ಆರ್ ಪಿ ದರ ಮೀರಿ ಏನು ರೈತರು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ಗೆ ಬೆಲೆ ನಿಗದಿ ಹೇಳಿ ಹೇಳ್ಕೊಂಡಿದ್ದಾರೆ ಆ ಒಂದು ಪಕ್ಷದಲ್ಲೇ ಎಲ್ಲ ಕಾರ್ಖಾನೆಗಳ ಎಂಪಿಗಳ ಜೊತೆ ಸಭೆ ಮಾಡುವಾಗ ಅವರ ಮೇಲೆ ನಾವು ಜಿಲ್ಲಾಡಳಿತದಿಂದ ಒತ್ತಾಯ ಆಹ್ವಾನಿಸಿವಿ ಅಂತಿಮವಾಗಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಎಲ್ಲ ರೈತ ಮುಖಂಡರು ಚಿನ್ನಪ್ಪರವ್ ಶಶಿಕಾಂತ್ ಗುರುಜೀರವರು ಇರ್ಬೋದು ಪವಾರ್ ಅವರು ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ನಾವು ಮಾತಾಡಬೇಕಂತ ಈ ವಿಚಾರಗಳ ಬಗ್ಗೆ ಕಬ್ಬು ಬೆಳೆಗಾರರ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕಂತ ಅವರು ಕೇಳುವಾಗ ನಾವು ಅದೇ ದಿವಸ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಅವರ ಎಲ್ಲರ ಸಭೆಯನ್ನು ನಾವು ಆಯೋಜನೆ ಮಾಡಿ ಸಭೆಯಲ್ಲಿ ಅವರಿಗೆ ಯಶಸ್ಸು ಸಿಕ್ಕಿದೆ ಹೆಂಗಂದ್ರೆ ಈ ಎಲ್ಲ ವಿಚಾರಗಳನ್ನು ಮಾನ್ಯ ಮುಖ್ಯಮಂತ್ರಿ ಅವರ ಗಮನಕ್ಕೆ ಎಲ್ಲ ರೈತ ಮುಖಂಡರು ತಗೊಂಡು ಬಂದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ರೈತರ ಪರವಾಗಿ ಅವರು ಒಂದು ನಿರ್ಣಯ ತಗೊಳ್ತಾರೆ ಅಂತ ಹೇಳಿ ಆವಾಗ ಆಶ್ವಾಸನೆ ಎಲ್ಲರ ಜೊತೆ ನಾನು ಮಾತಾಡ್ತೀನಿ ಯಾರು ನಡೆಸ್ತಾರಲ್ವ ಫ್ಯಾಕ್ಟ್ರಿ ಅವರು ಎಮ್ ಡಿಗಳು ಎಮ್ ಡಿಗಳ ಜೊತೆ ನಾನು ಸಭೆ ಮಾಡುವಾಗ ನಾವು ಏನು ಡೈರೆಕ್ಷನ್ಸ್ ಕೊಡ್ತೀವೋ ಅದರ ಪ್ರಕಾರನೇ ಅವರು ಮಾಡಬೇಕು ಈ ವರ್ಷ ಮಳೆ ಚೆನ್ನಾಗಿ ಆಗಿದೆ ಕಬ್ಬು ಬೆಳೆ ಏನಿದೆ ಅದರದ್ದು ಅವೈಲಬಿಲಿಟಿ ಬಗ್ಗೆ ಜಾಸ್ತಿ ನಮಗೆ ತೊಂದರೆ ಇಲ್ಲ ಆ ಒಂದು ಭರೋಸೆ ನಾವು ಎಲ್ಲಾ ಕಾರ್ಖಾನೆ ಕೊಟ್ಟಿದೀವಂದ್ರೆ ಆವಾಗ ಕಾರ್ಖಾನೆಗಳಿಂದ ಈ ಉತ್ಸುಕತೆ ಏನಿದೆ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಎಫ್ ಆರ್ ಪಿ ಪ್ರಕಾರ ನಾವು ನೋಡಿದಿವಂದ್ರೆ ಬಾಕಿಗಳನ್ನು ಅವರು ತೀರ್ಸಿದ್ದಾರೆ ಆದರೆ ರೈತರ ಜೊತೆ ಏನು ಒಪ್ಪಂದ ಮಾಡ್ಕೊಂಡಿದ್ದಾರೆ ಆ ದರದಲ್ಲಿ ಸ್ವಲ್ಪ ಇನ್ನೂ ಬಾಕಿ ಇದೆ ಅಂತ ಹೇಳಿ ಎಲ್ಲ ರೈತ ಮುಖಂಡರು ಇವತ್ತು ಪ್ರಸ್ತಾಪ ಮಾಡಿದ್ದಾರೆ ಆ ಸಭೆಯಲ್ಲಿ ನಾವು ಯಾವಾಗ ಸಭೆ ಮಾಡ್ತೀವೋ ನೆಕ್ಸ್ಟ್ ಬರೋ ನಾಲ್ಕು ದಿವಸದ ಒಳಗಡೆ ಆ ಸಭೆಯಲ್ಲಿ ಈ ಬಾಕಿಯನ್ನು ಖಂಡಿತವಾಗಿ ಅವರು ತುಂಬಿಸ್ಲೇಬೇಕಂತ ಹೇಳಿ ಅವರಿಗೆ ಡೆಡ್ ಲೈನ್ ಅನ್ನು ಕೊಡ್ತೀವಿ ಆ ಡೆಡ್ ಲೈನ್ ತಕ್ಕಂತ ಅವರು ಕೆಲಸ ಮಾಡಬೇಕು ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಏನು ಹೇಳಿದ್ದಾರೆ ಅದರಂತೆ ಎ ಪಿ ಎಂಸಿ ನಲ್ಲಿ ಪಿ ಎಂ ಸಿ ಇಲಾಖೆ ಮುಖಾಂತರ ಏನು ನಮ್ಮ ತೂಕದ ಸೇತುವೆಗಳು ಆಗಬೇಕಾಗಿದೆ ಅದರಲ್ಲಿ ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಹೇಳಿ ನಾವು ನಮ್ಮ ಜಿಲ್ಲಾ ಮಟ್ಟದ ಸಭೆನಲ್ಲಿ ಅವರಿಗೆ ಪ್ರಶ್ನೆಯನ್ನು ಕೇಳ್ತೀವಿ ಜೊತೆನಲ್ಲಿ ಏನಾದರೂ ಅಧಿಕಾರಿಗಳ ವಿಳಂಬದಿಂದ ಈ ಕೆಲಸ ಆಗಲಿಲ್ಲ ಅಂದ್ರೆ ಅವರ ಮೇಲೆ ನಾವು ಕಾನೂನಾತ್ಮಕ ಕ್ರಮವನ್ನು ತಗೊಳ್ತೇವೆ ಸರ್ ಈ ಒಂದೇ ತಾರೀಕಿನಿಂದ ಫ್ಯಾಕ್ಟ್ರಿ ಸ್ಟಾರ್ಟ್ ಅಂದ್ರೆ ಈಗಾಗಲೇ ಬೀರಾಪುರ ಮೇಡಿಯಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಅದೇ ನಾನೀಗ ಈಗ ತಾನೇ ನಾನು ಅದರ ಬಗ್ಗೆ ಉತ್ತರವನ್ನು ನೀಡಿದ್ದೀನಿ ಎಲ್ಲರೂ ಕಾನೂನನ್ನು ಫಾಲೋ ಮಾಡಲೇಬೇಕು ಸರ್ ಆಮ್ ಎಂ ಡಿಗಳ ಮೀಟಿಂಗ್ ಅಲ್ಲಿನೂ ನಾವು ಅದೇ ಪಾಯಿಂಟ್ ಹೇಳ್ತೀವಿ ಅವರಿಗೆ ಕಾಲಾವಕಾಶ ಕೊಡ್ತೀವಿ ಆ ಸಮಯದ ಒಳಗಡೆನೆ ಅವರು ಅವರ ಕಟಾವನ್ನು ಅವರು ಶುರು ಮಾಡಿಕೊಂಡು ಮುಕ್ತ ಮಾಡಿಕೊಂಡು ಸರ್ ಸರ್ ಥ್ಯಾಂಕ್ ಯು